ಹಲೋ ಹಲೋ ಏನು ಸಿಂಹ ಸಿಮ್ಮ ಹಾ ಏನ್ ಹೇಳತ್ ಸಿಂಹ ನನ್ಗ್ ಏನ್ ಹೇಳಕ್ಕಾಗತ್ತೆ ಅವರೇ ನನ್ನ ಹೆಸ್ರು ಮಾಡ್ತೋಗಿದೀಯ ಅಲ್ಲಿ ಜಾಯಪುರ ಚಂದ್ ತಳಿ ಅವರೇ ಏನು ಎಷ್ಟ ಜನ ಮಕ್ಳು ಹೇಳಿ ಇಬ್ರು ಅದೇ ಹೆಣ್ಣು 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 ಕೊಡ್ಸೋಂತರಲ್ಲ ಮದ್ವೆ ಆಯ್ತ್ರಾ ಶೋಭ್ನೇ ಆಯ್ತು ನಿಮ್ ಮಗರಿಗೆ ನಾನು ಮಗಂದು ಬಿಡು ನೀನು ನಂದು ನಿಂತು ಮಾತಾಡು ಐತೆ ನಿಮ್ದೇನೇ ಮನೆ ಐತೆ ಎಲ್ಲ ಐತೆ ಮಕ್ಕಳಿಗೆ ಮಾಡ್ರಿ ನೀನು ನನಗೆ ಬೋಧನೆ ಹೇಳಕ್ ಬರ್ಬೇಡ ಗೊತ್ತಾಯ್ತಾ ಆಯ್ತು ನೀನ್ ಹೇಳಿ ತಕ್ಕ ನಾನ್ ಬರೋದು ಆಮೇಲೆ ನೀನು ಹೋಗಿ ಆಂಧ್ರ ಪ್ರದೇಶದಾಗ ನಾಲ್ಕು ಜನ ಗುಂಡಿ ಕೊಡದ್ರಂಗೆ ಒಡಿಸ್ಬೇಕು ಆಮೇಲೆ ನಾನು ಒಡ್ಗೋಬೇಕು ಅವಾಗ ನಾನ್ ಇರ್ಕಾಕ್ ಬಂದಿದ್ದ ಅಂತ ಹೇಳ್ಬೇಕು ಅಷ್ಟೇ ಅಲ್ವಾ ನೋಡುದಾಗಿ ಗ್ಯಾಪ್ ಕಂಡಿದ್ಯಲ್ಲ ಹ್ಮ್ ಇಷ್ಟ ಮಾಡ್ಬೇಕು ಅವಾಗ ನಿಮ್ ಮಗ ಬಂದು ಕಂಪ್ಲೇಂಟ್ ಕೊಟ್ಟು ನನ್ ಗುಂಡಿ ಕೊಡಸ್ಬೇಕು ಅಷ್ಟೇ ಅಲ್ವಾ ನೋಡೋ ಆತರ ಏನ್ ಬೇಡ ಎಲ್ಲ ಬೇಜನ್ ಜನ ನೋಡಿದೀವಿ ಇದು ಇಂತದು ಗಲ್ಲು ಶಿಕ್ಷೆ ಇದಕ್ಕೂ ಇವನ್ ಕಾಮಿ ರೆಡ್ಡಿ ಕೊಟ್ಟಾಗ ಗಲ್ಲು ಶಿಕ್ಷೆ ಕೊಡ್ಬೇಕು ಆಗ ನೋಡೋ ನಾನು ಇಂತ ಹೆಣ್ಣು ಬಂದಿದ ನೀನು ಪೇಪರ್ ಟಿವಿ ನೈನ್ಗೆಲ್ಲ ಇದಾರ್ಚರ್ ಕೊಡ್ತಿದ್ರು ದಿನದಿಂದ ಅದಕ್ಕೆ ನಾನು ಮನ ನೊಂದು ವಿಷ ಕುಡಿಯಕ್ ಹೋಗಿದ್ದೆ ವಿಷ ಕುಡಿಯೋಕೆ ಆಗಲ್ಲ ಒಂದ್ ಸಾಧನೆ ಮಾಡ್ಬೇಕಾಯ್ತು ಸಾಧನೆ ಮಾಡಿ ಇವ್ರಿಂತ ಮಟ್ಟ ಹಾಕಿ ಇನ್ನ ಜೀವನ್ದಾಗ ಹೆಣ್ಮಕ್ಳು ಎಷ್ಟೋ ಜನ ಒಳ್ಳೆ ಒಳ್ಳೆ ಇದು ಇದು ಇದಾಗುತ್ತೆ ಹೆಸರಾಗುತ್ತೆ ಅನ್ನ ನೀನು ಅವ್ರ ತರ ಇದು ನನ್ನ ಗುಂಡಿಕ್ಕಿ ಮುಂದೆ ಸಲ ಹೊಡ್ದಾಕ್ಬೇಕು ಅಷ್ಟೇ ನಿಮ್ಗು ನೋಡು ಹೊಸ ವರ್ಷ ಕೆಟ್ಟದ್ ಮಾತಾಡ್ಬೇಡ ಬಲ್ಜನ ನೋಡಿದಿನ ಕರೆ ಹೊಸ ವರ್ಷ ಕೆಟ್ಟದ್ ಮಾತಾಡಬೇಡ ಹೊಸ ವರ್ಷದ ದಿಸ ನಾನ್ ಹೇಳ್ತೀನಿ ಕೇಳು ನಂತ ಇವರದೆಲ್ಲಾ ನಿಂದು ನಿಂತ ಇವರದೆಲ್ಲ ನಂದು ಆ ಒಂದು ಅಗ್ಗನೂ ಒಂದ್ ಬಂದೂಕ ಐತೆ ಕೊಡೋಣ ಆ ಒಂದು ಅಗ್ಗನೂ ಒಂದ್ ಬಂದುಕೈತಿ ಕೊಡೋಣ ನಿಮ್ಗೆ ಬಂದೂಕದಲ್ಲಿ ಬುಲೆಟ್ ಅವ ಆ ಬಂದೂಕದಲ್ಲಿ ಬುಲೆಟ್ ಅವ

ಇದು ಎಂತದು ಆನೆ ಎಲ್ಲ ಕಾಳಾಗೆ ಎರಡ್ ಮೂರ್ ದಿನ ಸತ್ತರ ಊದ್ಕೊಂಡ ಹಂಗ ಉದ್ಕೊಂಬಿ ಅದ್ ಎರಡ ಕಿತ್ರ ಇದು ಹೊಟ್ಟೆ ಪಟ್ಟೆ ಎಲ್ಲಾ ಊದ್ಕೊಂಡ್ಬಿಟ್ಟು ಈ ಓಣಿ ತಿಲ್ದಾಗ ಪಣತಿಲ್ದಾಗ ಈ ನಾಯಿ ಆತ್ ಹಂಗ ತಗೊಂಡ್ಬಿಡ್ತಾರೆ ನನ್ನ ಅವ್ಕೋ ನಾವು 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 ವಯಸ್ಸಿನಲ್ಲಿ ಆಡಿದಿವಿ ನೀನು ಆಡಿದ್ವಿ ನೀನ್ ಇವಾಗ ಹಿಂಗ್ ಆಡಾರ ಮೊದ್ಲೇ ಎಷ್ಟು ನೀನ್ ಆಟಾಡಿರ್ಬೇಕು ನೀನು ಒಂದೊಂದು ಅಮಾಯಕರಲ್ಲ ಎಷ್ಟ್ ಇದು ಮಾಡಿ ಏನೋ ರಾಜಕೀಯ ಇವನು ನಿಗರ್ಕಂಡ ಅವನು ಹಾ ನೀನು ಬೆಳೆ ಆಗ್ತಿದೆ ಅಂತ ಬಂದಿತ್ತು ತಿನ್ನ ಕಾಲಕ್ಕೆ ನಿಂದು ವಣಕೋಬಿ ಹಾ ನೀನು ಗಣಸಪ್ ಮುಂಡೆ ನೋಡ್ಕೊಂಡು ಓಡಡಲ್ಲ ಬೋಳಿ ಮಗ ಅರಮ್ಮ ತೊಬಾ ಚಕ್ರ ಅಂತ ಚಕ್ರನ ಹ್ಮ್ ಅದಕ್ಕೆ ಚಕ್ರ ಚಕ್ರ ಮಾಡ್ತೀನಿ ಹ್ಮ್ ಚಕ್ರ ಬಬ್ಬಾ ಎಲ್ಲಿಗೆ ಬರಬೇಕು ಕೇಳ್ ಬೆಳಗೆ ಬತ್ತೀನಿ ಮಾಡಿ ಅಮ್ಮ ಎಲ್ಲಿಗೆ ಬರಬೇಕು ಅಲ್ಲಿ ಬಾರಾ ಇಂದಲೇ ಪೊಲೀಸ್ ಫೋನ್ ಮಾಡೋ ಒಂದು ಗುಂಡಿ ಕೊಡಿಲ್ಲ ಇಪ್ಪತ್ತೊಂದ್ ದಿನಕ್ಕೆ ಇದ್ರಾಗ ಆಂಧ್ರ ಪ್ರದೇಶದಾಗ ಶಿಕ್ಷೆ ಕೊಟ್ಟವ್ರೆ ಇಲ್ಲಿ ಒಂದೇ ಸಲ ಹೊಡದಾಗ್ಲಿ ಅವನು ಟಿವಿ ಒಳಗೆ ಹೇಳ್ಲಿಲ್ಲಾನ ಹೊಡ್ದಾಕಿದಿನಿ ಅಂತ ಅವನ್ ಸಬ್ ಇನ್ಸ್ಟಾಕ್ಟರ್ ನಾನ್ ನಿಗಡ್ಕೊಂತೀನಿ ಇಲ್ಲಿ ಬೇರೆ ಬಿಡ್ರು ನಿಮ್ ಮನೆಗೆ ಬರ್ತೀನಿ ನಿಮ್ಮ ಮನೆಗ್ ಜಾಗ ಇಲ್ವಾ ನಮ್ ಮನೆಗೆ ಹಾಕ್ ಬರ್ತೀಯ ನಮ್ಮ ಮನೆದಾಗ ಹಾಕ್ ಕೊಡ್ತೀಯ ಮತ್ತೀಗ ಹ್ಮ್ ನಿನ್ ಇಷ್ಟ ಬಂದಂಗ ಹೋಗು ಅಲ್ಲಿ ಇಷ್ಟ ಬಂದಾಗ ನಾವ್ ಹೋಗ್ತೀವಿ ನಂಗೇನ್ ಅದನ್ನ ಕಟ್ಟಿ ನೀನ್ ಹೋಗ್ತೀಯಲ್ಲ ಅರತ್ನ ಅಂತ ಏನ್ ಸಂಬಂಧ ನಾನ್ ಏನ್ ಸಂಬಂಧ ಕಟ್ಕೊಂಡು ನಂದ್ ಕಟ್ಕೊಂಡು ನಿಂಗೆ ಏನಾಯ್ತು ನಿನ್ ಕಟ್ಕೊಂಡ್ ನಮ್ಗೆ ಪ್ರೀತಿಸ್ತಾ ಇದ್ ಕಣ್ಣಲ್ಲಿ ಬೋಳಿ ನಾನು ಇನ್ನು ಹತ್ತು ವರ್ಷ ಹಿಂಗೆ ಮಾಡ್ರು ಶಾಪ್ ಹಾಕಿದೀನಿ ವಾರದಲ್ಲೇ ನಿಮ್ಮಮ್ಮ ನಿನ್ನಂತ ನಾಯಿ ಶಾಪ ಹಾಕಿದ ನಿನ್ನ ಕಟ್ಟಬಿದ್ದು ದುಡಿ ನಮ್ಮ ದುಡಿ ಯಾವ್ದಾರ ತಂದು ಕೊಟ್ಟರೆ ಲೇ ತಿರ್ಗಾ ಕೊನೆಗ್ ಬೀದಿ ನೋಡ್ಲಾ ನಿನ್ನಂತ ನಾಯಿ ಐನೂರ ಐವತ್ತೈದು ಐನೂರ್ ಐವತ್ತೈದು ಪ್ಲಸ್ ಇಲ್ಲಿ ಕೊಟ್ಟು ಮೈನಸ್ ಒಂದು ಅದ್ರ ಮೇಲೆ ಐನೂರ ಐವತ್ತೈದು ಪ್ಲಸ್ ಒಂದು ಐನೂರ ಐವತ್ತಾರು